ನಮಸ್ಕಾರ ವೀಕ್ಷಕರೇ, ಆದಿತ್ಯ ಹೃದಯ ಆಧ್ಯಾತ್ಮಿಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಮತ್ತೆ ಸ್ವಾಗತ.
ವೀಕ್ಷಕರೇ, ಮಹರ್ಷಿ ಅಮರರವರು ಸಪ್ತರ್ಷಿಗಳ ಕೆಳಗಡೆ ಇದ್ದಂತಹ ಒಂದು ಲಕ್ಷ ನಲವತ್ನಾಲ್ಕು ಸಾವಿರ ಋಷಿ ಕಾರ್ಯಕರ್ತರಲ್ಲಿ ಒಬ್ಬರು. ಸತ್ಯಯುಗಕ್ಕೋಸ್ಕರ ಸಾಕಷ್ಟು ಸೂಕ್ಷ್ಮ ಶರೀರದ ಕೆಲಸಗಳನ್ನ ಮಾಡಿದ್ರು. ಅಂಥದ್ದೇ ಒಂದು ಕೆಲಸದ ಬಗ್ಗೆ ಇವತ್ತು ನಾನು ಈ ವಿಡಿಯೋದಲ್ಲಿ ಮಾತಾಡ್ತೀನಿ. ಅದಕ್ಕಿಂತ ಮುಂಚೆ ಈ ಒಂದು ಚಾನೆಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಅದು ಸಾವಿರದ ಒಂಬೈನೂರ ಅರವತ್ತೇಳರ ಇಸವಿ. ಭೃಗು ಮಹರ್ಷಿಗಳು ಸಪ್ತ ಋಷಿಗಳಿಗೆ ಮುಖ್ಯಸ್ಥರಾಗಿದ್ದ ಕಾಲ. ಇನ್ನೂ ಕಲಿಯುಗವಾಗಿದ್ದರಿಂದ ರಾಕ್ಷಸರ ಗುರುಗಳಾಗಿದ್ದ ಶುಕ್ರಾಚಾರ್ಯರು ಸಪ್ತ ಋಷಿಗಳ ಹಾಗೂ ಭೂಮಿಯ ಮೇಲೆ ಸತ್ಯಯುಗ ತರಲು ಕೆಲಸ ಮಾಡುತ್ತಿದ್ದ ಒಂದು ಲಕ್ಷದ ನಲವತ್ನಾಲ್ಕು ಸಾವಿರ ಋಷಿ ಕಾರ್ಯಕರ್ತರ ಮೇಲೆ ತೀವ್ರವಾದ ನಿಗಾ ಇಟ್ಟಿದ್ದರು. ಋಷಿಗಳು ಎಲ್ಲಿರುತ್ತಾರೋ ಅಲ್ಲೆಲ್ಲ ತೊಂದರೆಯನ್ನ ಉಂಟು ಮಾಡುವುದೇ ಅವರ ಕೆಲಸವಾಗಿದ್ದರಿಂದ ಇದಕ್ಕಾಗಿ ಅವರು ಹಲವಾರು ರಾಕ್ಷಸರನ್ನು ಉಪಯೋಗಿಸಿಕೊಳ್ಳುತ್ತಿದ್ದರು. ಅದರಲ್ಲೊಬ್ಬ ರಾಕ್ಷಸನ ಹೆಸರು ಯದಿ ರಾಕ್ಷಸ ಎಂದು. ಅವನು ಹಿಂದಿನ ಸತ್ಯಯುಗದ ಕಾಲದಲ್ಲಿ, ಅಂದರೆ ಐವತ್ತೊಂದು ಸಾವಿರದ ಎಂಟುನೂರ ನಲವತ್ತು ವರ್ಷಗಳ ಹಿಂದೆ ನಿದ್ದೆ ಹೋಗಿದ್ದನು. ಅದು ಈಗಿನ ರಷ್ಯಾದ ಈಶಾನ್ಯ ಭಾಗದಲ್ಲಿ. ಆ ಸಮಯದಲ್ಲಿ ಅಲ್ಲಿ ಭೂಭಾಗ ಇದ್ದು, ಕಾಲಾಂತರದಲ್ಲಿ ಆ ಭೂಭಾಗದ ಮೇಲೆ ಪರ್ವತಗಳು ಸೃಷ್ಟಿಯಾಗಿ ಆ ಇಡೀ ಭಾಗ ಒಂದು ದ್ವೀಪವಾಗಿತ್ತು. ಆ ಯದಿ ರಾಕ್ಷಸನಿಗೆ ಒಬ್ಬ ಶತ್ರುವಿದ್ದನು. ಅವನು ಯದಿ ರಾಕ್ಷಸನನ್ನು ಕೊಲ್ಲಲು ಹುಡುಕಿಕೊಂಡು ಪಕ್ಷಿಯ ರೂಪದಲ್ಲಿ ಅವನಿದ್ದ ಜಾಗಕ್ಕೆ ಹೋಗಿದ್ದನು. ಆದರೆ ಯದಿ ರಾಕ್ಷಸ ನಿದ್ದೆ ಮಾಡುತ್ತಾ ಅವನ ಮೇಲೆಲ್ಲ ಪರ್ವತಗಳು ಬೆಳೆದಿದ್ದರಿಂದ ಅವನನ್ನು ಕಂಡುಹಿಡಿಯಲು ಆಗದೆ ಆ ಪಕ್ಷಿಯೂ ಕೂಡ ಆ ದ್ವೀಪದಲ್ಲಿ ಮಲಗಿಕೊಂಡು ಯದಿ ರಾಕ್ಷಸನು ಎಚ್ಚರವಾಗುವುದನ್ನೇ ಕಾಯುತ್ತಿದ್ದ. ಈ ರೀತಿ ಕಾಯುತ್ತಲೇ ಅವನೂ ಕೂಡ ನಿದ್ದೆಗೆ ಜಾರಿದ. ಕಾಲ ಹಾಗೇ ಸರಿಯಿತು. ಸಾವಿರದ ಒಂಬೈನೂರ ಅರವತ್ತೇಳರ ಹೊತ್ತಿಗೆ ಅಮೆರಿಕ ಹಾಗೂ ಸೋವಿಯಟ್ ರಷ್ಯಾದ ನಡುವೆ ಶೀತಲ ಸಮರವಾಗಿದ್ದರಿಂದ ಸೋವಿಯಟ್ ರಷ್ಯಾ ತಾವು ಮಾಡುವ ಸಂಶೋಧನೆಗಳು ಅಮೆರಿಕಾಗೆ ಗೊತ್ತಾಗದಂತೆ ಈ ದ್ವೀಪದಲ್ಲಿ ತಮ್ಮ ಪ್ರಯೋಗಗಳನ್ನು ಗುಪ್ತವಾಗಿ ಮಾಡುತ್ತಿದ್ದರು. ಹೀಗಾಗಿ ಯದಿ ರಾಕ್ಷಸನನ್ನ ನಿದ್ರೆಯಿಂದೆಬ್ಬಿಸಿ ತಮ್ಮ ಕೆಲಸಕ್ಕಾಗಿ ಬಳಸಿಕೊಳ್ಳಲು ಶುಕ್ರಾಚಾರ್ಯರು ತೀರ್ಮಾನಿಸಿದ್ದರು. ಶುಕ್ರಾಚಾರ್ಯರ ಈ ಕುತಂತ್ರ ಸಪ್ತಋಷಿಗಳಿಗೆ ಗೊತ್ತಾಗಿ ಭೃಗು ಮಹರ್ಷಿಗಳು ಅಮರಾರವರನ್ನು ಆ ದ್ವೀಪಕ್ಕೆ ಹೋಗಿ ಪತ್ತೆ ಮಾಡಲು ಕಳುಹಿಸುತ್ತಾರೆ. ಅಮರ ಅಲ್ಲಿ ತಲುಪಿ ನೋಡಿದಾಗ ಆ ದ್ವೀಪದಲ್ಲಿ ಕೆಲವು ಜನರು ವಾಸಿಸುತ್ತಿದ್ದು ಆ ದೈತ್ಯ ಪಕ್ಷಿಯನ್ನು ಪೂಜಿಸುತ್ತಿದ್ದುದು ಕಂಡುಬಂದಿತು. ರಷ್ಯನ್ನರು ಆ ದ್ವೀಪದ ದಕ್ಷಿಣ ಭಾಗದಲ್ಲಿ ತಮ್ಮ ಆಯುಧಗಳನ್ನು ಮಾಡುತ್ತಿದ್ದುದನ್ನು ಗಮನಿಸಿ ಮಹರ್ಷಿ ಅಮರಾರವರು ಸಪ್ತಋಷಿಗಳ ಕೇಂದ್ರ ಕಚೇರಿಯಾದ ಕೈಲಾಸ ಪರ್ವತಕ್ಕೆ ಹಿಂದಿರುಗಿ ಭೃಗು ಮಹರ್ಷಿಗಳಿಗೆ ಅಲ್ಲಿ ಕಂಡಿದ್ದನ್ನು ವರದಿ ಮಾಡುತ್ತಾರೆ. ಇದನ್ನು ಗಂಭೀರವಾಗಿ ಆಲಿಸಿದ ಭೃಗು ಮಹರ್ಷಿಗಳು ಕೂಡಲೇ ಅಮರಾರವರನ್ನು ಕುರಿತು, ನೀವು ಆ ರಾಕ್ಷಸನು ಏಳುವ ಮುನ್ನವೇ ಆ ಪಕ್ಷಿಯನ್ನು ನಿದ್ದೆಯಿಂದ ಎಬ್ಬಿಸಿ ಎಂದು ಹೇಳಿ ಅಲ್ಲಿಗೆ ಕಳುಹಿಸುತ್ತಾರೆ. ಮಹರ್ಷಿಗಳ ಮಾತಿನಂತೆ ಅಲ್ಲಿಗೆ ಕೂಡಲೇ ಹೋದ ಅಮರ ಒಮ್ಮೆಲೆ ಅನೇಕ ಶರೀರಗಳಲ್ಲಿ ದ್ವೀಪದ ವಿವಿಧ ಜಾಗಗಳಲ್ಲಿ ಓರ್ವ ರಷ್ಯನ್ ಆಫೀಸರ್ನಂತೆ ಕಾಣಿಸಿಕೊಂಡು ಅಲ್ಲಿರುವ ಜನರನ್ನು ಎಚ್ಚರಿಸುತ್ತಾ ಅಲ್ಲಿ ಭೂಕಂಪವಾಗುವ ಸಂಭವವಿದೆ ಎಂದು, ಹಾಗಾಗಿ ಅವರು ಆ ದ್ವೀಪವನ್ನ ಖಾಲಿ ಮಾಡಬೇಕು ಎಂದು ಆಜ್ಞೆ ಮಾಡುತ್ತಾರೆ. ಆದರೆ ಅದನ್ನು ಆ ಜನ ನಂಬಲು ತಯಾರಿರಲಿಲ್ಲ. ಹಾಗಾಗಿ ಅಮರ ಕೂಡಲೇ ಆ ಪಕ್ಷಿಯನ್ನು ಎಬ್ಬಿಸುವ ಸಲುವಾಗಿ ಅಲ್ಲೇ ಸಮೀಪದಲ್ಲಿದ್ದ ಸುಮಾರು ಲಕ್ಷ ವೋಲ್ಟ್ ವಿದ್ಯುತ್ ಉತ್ಪಾದಿಸುತ್ತಿದ್ದ ರಷ್ಯನ್ನರ ವಿದ್ಯುತ್ ಘಟಕಕ್ಕೆ ಹೋಗಿ ಅಲ್ಲಿದ್ದ ಸುಮಾರು ಎರಡು ಸಾವಿರಕ್ಕೂ ಅಡಿ ಉದ್ದದ ವಿದ್ಯುತ್ ತಂತಿಯನ್ನು ತೆಗೆದುಕೊಂಡು ಹೋಗಿ ಆ ಪಕ್ಷಿಯ ಕೊಕ್ಕೆಗೆ ಜೋಡಿಸಿ ಆ ತಂತಿಯಲ್ಲಿ ವಿದ್ಯುತ್ತನ್ನು ಹರಿಸುತ್ತಾರೆ. ಆ ವಿದ್ಯುದಾಘಾತದಿಂದ ಎಚ್ಚೆತ್ತ ಆ ದೈತ್ಯ ಪಕ್ಷಿ ಚೀರಾಡುತ್ತಾ ಮೇಲೇಳುತ್ತದೆ. ಅದು ಮೇಲೇಳುತ್ತಲೇ ಅದರ ಮೈಮೇಲಿದ್ದ ಬೃಹತ್ ಬಂಡೆಗಳು ಆ ವಿದ್ಯುತ್ ಘಟಕದ ಮೇಲೆ ಬಿದ್ದು ಅದು ನಾಶವಾಗುತ್ತದೆ. ಆ ಕೂಡಲೇ ಆ ಪಕ್ಷಿಯ ಹತ್ತಿರ ಹೋದ ಅಮರ ಯದಿ ರಾಕ್ಷಸ ಅಲ್ಲೇ ಮಲಗಿರುವುದರ ಬಗ್ಗೆ ಅದಕ್ಕೆ ತಿಳಿಸುತ್ತಾರೆ. ಆ ವಿಷಯ ಕೇಳಿದೊಡನೆ ಅದು ಚೀರಾಡುತ್ತಾ ಹಾರಾಡಲು ಪ್ರಾರಂಭಿಸುತ್ತದೆ. ಆ ದೈತ್ಯ ಪಕ್ಷಿಯ ರೆಕ್ಕೆಗಳ ಬೀಸುವಿಕೆ ಎಷ್ಟು ಜೋರಾಗಿತ್ತೆಂದರೆ ಅದು ಸಮುದ್ರದಲ್ಲಿ ದೊಡ್ಡ ಚಂಡಮಾರುತಗಳನ್ನು ಸೃಷ್ಟಿ ಮಾಡಿ ಅದರಿಂದ ಸಮುದ್ರದ ಅಲೆಗಳು ಉಕ್ಕಿ ಸುಮಾರು ಜನ ರಷ್ಯನ್ನರು ಸಮುದ್ರದಲ್ಲಿ ಮುಳುಗಿ ಸಾಯುತ್ತಾರೆ. ಆ ಪಕ್ಷಿ ಆ ದ್ವೀಪದ ಸುತ್ತ ಹಾಗೆ ಚೀರಾಡುತ್ತಾ ಹಾರುವ ಶಬ್ದಕ್ಕೆ ಕುಂಭಕರ್ಣನಂತೆ ಮಲಗಿದ್ದ ಯದಿ ರಾಕ್ಷಸ ಎಚ್ಚರಗೊಳ್ಳುತ್ತಾನೆ. ತನ್ನ ಆಜನ್ಮ ವೈರಿಯಾದ ಆ ಪಕ್ಷಿಯನ್ನು ಸಾಯಿಸಲು ಅದರ ಜೊತೆ ಸೆಣಸಲು ಪ್ರಾರಂಭಿಸುತ್ತಾನೆ. ಆದರೆ ಆ ಪಕ್ಷಿಯ ಶಕ್ತಿಯ ಮುಂದೆ ಅವನ ಆಟ ನಡೆಯದೆ ಕೊನೆಗೆ ಸಾಯುತ್ತಾನೆ. ಇದಾದ ನಂತರ ಯದಿ ರಾಕ್ಷಸನನ್ನು ಸಾಯಿಸಿದ ತೃಪ್ತಿಯಲ್ಲಿ ಮತ್ತೆ ಇಪ್ಪತ್ತು ಸಾವಿರ ವರ್ಷಗಳ ಕಾಲ ಆ ಪಕ್ಷಿ ನಿದ್ರೆ ಹೋಗುತ್ತದೆ. ಈ ಘಟನೆ ನಡೆದ ಮಾರನೆಯ ದಿನ ಅಮರ ಅವರು ರೇಡಿಯೋವನ್ನು ಕೇಳುತ್ತಿದ್ದಾಗ ರಷ್ಯಾದ ಮಾಸ್ಕೋ ರೇಡಿಯೋದಲ್ಲಿ ಹಿಂದಿನ ದಿನ ಬೇರಿಂಗ್ ಕಣಿವೆ, ಸೈಬೀರಿಯಾ ಹಾಗೂ ಜಪಾನ್ನಲ್ಲಿ ಬೃಹತ್ ಸುನಾಮಿಯಾಯಿತೆಂದು, ಅದರಲ್ಲಿ ಹಲವಾರು ಜನ ಮೃತಪಟ್ಟರೆಂದು ಸುದ್ದಿ ಪ್ರಸಾರವಾಗುತ್ತದೆ. ಯದಿ ರಾಕ್ಷಸನ ಸಾವಿನಿಂದ ತೀವ್ರವಾಗಿ ಬೇಸರಗೊಂಡ ಶುಕ್ರಾಚಾರ್ಯರು ಮತ್ತೊಂದು ಸಂಚನ್ನು ರೂಪಿಸುತ್ತಾರೆ. ಅದೇನೆಂದರೆ, ಆ ಯದಿ ರಾಕ್ಷಸನಿಗೆ ಆದಿ ರಾಕ್ಷಸ ಎಂಬ ತಮ್ಮನಿದ್ದು ಅವನಿಗೆ ಅಣ್ಣನ ಸಾವಿನ ಬಗ್ಗೆ ತಿಳಿಸಿ ಋಷಿಗಳ ಮೇಲೆ ಅವನನ್ನು ಛೂ ಬಿಡುವುದು ಎಂಬುದು. ಹೀಗಾಗಿ ಅವನು ಎಲ್ಲಿದ್ದಾನೆ ಎಂದು ಹುಡುಕಲು ಪ್ರಾರಂಭಿಸಿದಾಗ ಅವರಿಗೆ ಅವನು ಮುಕ್ತಿಗಾಗಿ ಸೂರ್ಯನಾರಾಯಣನ ಮೇಲೆ ತಪಸ್ಸು ಮಾಡಲು ಬುಧ ಗ್ರಹದ ಎಡಭಾಗದಲ್ಲಿ ಕುಳಿತಿದ್ದಾನೆ ಎಂಬ ವಿಷಯ ಗೊತ್ತಾಗುತ್ತದೆ. ಹೀಗಾಗಿ ಅವನನ್ನ ಎಬ್ಬಿಸಲು ಶುಕ್ರಾಚಾರ್ಯರು ಆದಿ ರಾಕ್ಷಸನ ಬಂಧುಗಳನ್ನ ಹುಡುಕಲು ಪ್ರಾರಂಭಿಸುತ್ತಾರೆ. ಈ ವಿಷಯವು ಸಪ್ತಋಷಿಗಳಿಗೆ ಗೊತ್ತಾಗಿ ಅವರು ಅಮರರವರನ್ನ ಬುಧ ಗ್ರಹಕ್ಕೆ ಕಳುಹಿಸಿ ಆದಿ ರಾಕ್ಷಸ ತಪಸ್ಸು ಮಾಡುತ್ತಿರುವ ಜಾಗವನ್ನು ಪತ್ತೆ ಹಚ್ಚಲು ಕಳುಹಿಸುತ್ತಾರೆ. ಸಾಕಷ್ಟು ಹುಡುಕಿದ ಮೇಲೆ ಅಮರರವರಿಗೆ ಒಂದು ಮನುಷ್ಯಾಕೃತಿಯಂತೆ ಕಾಣುವ ಒಂದು ಬೃಹತ್ ಪರ್ವತ ಕಾಣಿಸುತ್ತದೆ. ಅದೇ ಆದಿ ರಾಕ್ಷಸ ಇರಬಹುದೆಂದು ಅಮರ ಊಹಿಸಿ ಅದನ್ನ ಭೃಗು ಮಹರ್ಷಿಗಳಿಗೆ ತಿಳಿಸುತ್ತಾರೆ. ಅದನ್ನ ಕೇಳಿಸಿಕೊಂಡ ಮಹರ್ಷಿಗಳು ಆದಿ ರಾಕ್ಷಸನ ಆಕೃತಿಯು ಶುಕ್ರಾಚಾರ್ಯರ ಶಿಷ್ಯರಿಗೆ ಗೊತ್ತಾಗದಂತೆ ಬೃಹತ್ ಕನ್ನಡಿಗಳನ್ನು ಆ ಪರ್ವತಗಳ ಹತ್ತಿರ ಜೋಡಿಸುವಂತೆ ತಿಳಿಸುತ್ತಾರೆ ಹಾಗೂ ಅದೇ ರೀತಿ ಅಮರರವರು ಮಾಡುತ್ತಾರೆ. ಇದಾದ ಕೆಲವು ಹೊತ್ತಿನಲ್ಲೇ ಶುಕ್ರಾಚಾರ್ಯರ ಶಿಷ್ಯರು ಆ ಪರ್ವತವನ್ನ ಹತ್ತಿ ಹುಡುಕುತ್ತಾರೆ. ಆದರೆ ಆ ಕನ್ನಡಿಗಳ ಪ್ರತಿಫಲನದಿಂದ ಆದಿರಾಕ್ಷಸನನ್ನು ಅವರು ಪತ್ತೆ ಮಾಡಲು ಸಾಧ್ಯವಾಗುವುದಿಲ್ಲ. ಆ ವಿಷಯವನ್ನ ಶಿಷ್ಯರು ಶುಕ್ರಾಚಾರ್ಯರ ಬಳಿ ಹೇಳಿದಾಗ ಅವರು ತಮ್ಮ ಬಳಿ ಟಿವಿ ಮಾದರಿಯ ಒಂದು ಉಪಕರಣವಿದ್ದು ಅದನ್ನು ನಿರ್ದಿಷ್ಟ ಸಮಯದಲ್ಲಿ ಮಾತ್ರ ಉಪಯೋಗಿಸಿದರೆ ಆದಿ ರಾಕ್ಷಸನನ್ನು ಪತ್ತೆ ಮಾಡಲು ಸಹಾಯಕವಾಗಬಹುದೆಂದು ತಿಳಿಸುತ್ತಾರೆ. ಈ ಯೋಜನೆಯನ್ನ ಅರಿತ ಭೃಗು ಮಹರ್ಷಿಗಳು ಶುಕ್ರಾಚಾರ್ಯರು ಆ ಉಪಕರಣದಿಂದ ಆದಿರಾಕ್ಷಸನನ್ನು ಪತ್ತೆ ಮಾಡುವ ಮುನ್ನವೇ ಏನಾದರೂ ಮಾಡಬೇಕೆಂದು ಅರಿತು ಇಂದ್ರನನ್ನು ಸಂಪರ್ಕಿಸಿ ಅಲ್ಲಿಂದಲೇ ಹಲವಾರು ಗಂಧರ್ವರು ಹಾಗೂ ಅಪ್ಸರೆಯರನ್ನ ಬುಧಲೋಕಕ್ಕೆ ಕಳುಹಿಸಿ ಅಲ್ಲಿದ್ದ ಕನ್ನಡಿಯನ್ನು ತೆಗೆಸಲು ಹೇಳುತ್ತಾರೆ. ಇದಾದ ನಂತರ ಅಮರರವರನ್ನು ಬುಧಲೋಕಕ್ಕೆ ಹೋಗಲು ಸೂಚಿಸುತ್ತಾರೆ. ಅಮರ ಅಲ್ಲಿ ಹೋದ ಮೇಲೆ ಅದಾಗಲೇ ತಲುಪಿದ್ದ ಗಂಧರ್ವರು ಹಾಗೂ ಅಪ್ಸರೆಯರು ಯದಿರಾಕ್ಷಸನನ್ನು ಎಬ್ಬಿಸಲು ಸೂರ್ಯನಾರಾಯಣನ ಮೇಲೆ ಭಜನೆಯನ್ನು ಪ್ರಾರಂಭಿಸುತ್ತಾರೆ. ಈ ಭಜನೆ ಏಳರಿಂದ ಎಂಟು ದಿನಗಳವರೆಗೂ ಸಾಗಿ ಕೊನೆಗೂ ಆದಿರಾಕ್ಷಸ ತಪಸ್ಸಿನಿಂದ ಎಚ್ಚರಗೊಳ್ಳುತ್ತಾನೆ. ಇದಾದ ಕೂಡಲೇ ಅಲ್ಲಿದ್ದ ಗಂಧರ್ವರು ಆದಿರಾಕ್ಷಸನಿಗೆ, ಸೂರ್ಯನಾರಾಯಣನು ನಿನ್ನ ತಪಸ್ಸಿಗೆ ಮೆಚ್ಚಿ ನಿನ್ನನ್ನು ಸೂರ್ಯಲೋಕಕ್ಕೆ ಕರೆತರಲು ವಿಮಾನವನ್ನು ಕಳುಹಿಸಿದ್ದಾರೆ ಎಂದು ತಿಳಿಸುತ್ತಾರೆ. ಇದರಿಂದ ಬಹಳ ಖುಷಿಗೊಂಡ ಆದಿರಾಕ್ಷಸ ಮೇಲೇಳಲು ಪ್ರಯತ್ನಿಸುತ್ತಾನೆ. ಆದರೆ ಬುಧಗ್ರಹದ ಶಾಖದಿಂದಾಗಿ ಅವನ ದೇಹ ಶಿಲೆಯಂತೆ ಗಟ್ಟಿಯಾಗಿರುತ್ತದೆ. ಆಗ ಅವನನ್ನು ಎಬ್ಬಿಸಲು ಒಂದು ಲಕ್ಷದ ನಲವತ್ನಾಲ್ಕು ಸಾವಿರ ಋಷಿ ಕಾರ್ಯಕರ್ತರು ಎಷ್ಟೇ ಪ್ರಯತ್ನಿಸಿದರೂ ವಿಫಲವಾಗುತ್ತಾರೆ. ಆಗ ಅಮರಾರವರು ಭೃಗು ಮಹರ್ಷಿಗಳಿಗೆ ಆ ವಿಷಯವನ್ನು ತಿಳಿಸಿದಾಗ ಅವರು ಕೂಡಲೇ ಒಂದು ಮಂತ್ರವನ್ನು ಕೊಟ್ಟು ಅದನ್ನು ಆದಿರಾಕ್ಷಸನಿಗೆ ಹೇಳಲು ಹೇಳುತ್ತಾರೆ. ಅದನ್ನು ಹೇಳಿದ ಕೂಡಲೇ ಅವನು ತನ್ನ ಸುತ್ತಲಿದ್ದ ಎಲ್ಲ ಶಿಲಾರೂಪವನ್ನು ಕಳೆದುಕೊಂಡು ದೈವಿಕವಾಗಿ ಹೊಳೆಯಲು ಪ್ರಾರಂಭಿಸುತ್ತಾನೆ.
ಅವನು ಮೇಲೆದ್ದ ಕೂಡಲೇ ವಿಮಾನಕ್ಕೆ ಹತ್ತಿಸಿದ ಗಂಧರ್ವರು ಸೂರ್ಯಲೋಕದ ಕಡೆ ಪ್ರಯಾಣ ಬೆಳೆಸುತ್ತಾರೆ. ಆ ವಿಮಾನ ಸೂರ್ಯಲೋಕವನ್ನು ಪ್ರವೇಶಿಸುತ್ತಿದ್ದಂತೆ ಆದಿ ರಾಕ್ಷಸನ ಭೌತಿಕ ಶರೀರವು ಕರಗಿ ಸೂಕ್ಷ್ಮ ಶರೀರದಲ್ಲಿ ಸೂರ್ಯನಾರಾಯಣನ ಬಳಿಗೆ ಹೋಗಿ ತನ್ನನ್ನು ಆಶೀರ್ವದಿಸಿ ತನಗೆ ಮುಕ್ತಿಯನ್ನು ಕೊಡಿ ಎಂದು ಕೇಳಿಕೊಳ್ಳುತ್ತಾನೆ. ಅವನ ಭಕ್ತಿಗೆ ಮೆಚ್ಚಿದ ಸೂರ್ಯನಾರಾಯಣ ತನ್ನ ಕೈಯನ್ನ ಆದಿರಾಕ್ಷಸನ ಸೂಕ್ಷ್ಮ ಶರೀರಕ್ಕೆ ತಾಕಿಸಿದೊಡನೆ ಆದಿರಾಕ್ಷಸ ಒಂದು ಬೆಳಕಿನ ಉಂಡೆಯಾಗಿ ಸೂರ್ಯನಾರಾಯಣನ ಹೃದಯದಲ್ಲಿ ಸೇರಿಕೊಳ್ಳುತ್ತಾನೆ. ಇದೆಲ್ಲ ನಡೆಯುವ ಹೊತ್ತಿಗೆ ಶುಕ್ರಾಚಾರ್ಯರ ಯಂತ್ರವು ಆದಿರಾಕ್ಷಸ ತಪಸ್ಸು ಮಾಡುತ್ತಿದ್ದ ಸ್ಥಳವನ್ನ ಪತ್ತೆ ಹಚ್ಚಿ ಆ ರಾಕ್ಷಸನ ಸಂಬಂಧಿಕರನ್ನು ಕಳುಹಿಸಿರುತ್ತಾರೆ. ಆದರೆ ಅವು ಅಲ್ಲಿ ಹೋಗುವ ವೇಳೆಗಾಗಲೇ ಸಮಯವೂ ಮೀರಿ ಆದಿರಾಕ್ಷಸ ಅಲ್ಲಿ ಇಲ್ಲದಿದ್ದನ್ನು ನೋಡಿ ಅವರು ಬೇಸರಗೊಳ್ಳುತ್ತಾರೆ. ಆಗ ಅವರ ಮುಂದೆ ಪ್ರತ್ಯಕ್ಷರಾದ ಅಮರ ಅವರಿಗೆ ಆದಿರಾಕ್ಷಸನು ಮುಕ್ತಿಯನ್ನು ಪಡೆದ ವಿಚಾರವನ್ನು ತಿಳಿಸುತ್ತಾರೆ. ಅದರಿಂದ ಖುಷಿಗೊಂಡ ಅವರು ಹಿಂದಿರುಗಿ ಶುಕ್ರಾಚಾರ್ಯರಿಗೆ ಈ ವಿಷಯವನ್ನ ತಿಳಿಸುತ್ತಾರೆ. ಈ ರೀತಿಯಾಗಿ ಮಹರ್ಷಿ ಅಮರರವರು ಶುಕ್ರಾಚಾರ್ಯರು ಮಾಡಿದಂಥ ಹಲವಾರು ಕುತಂತ್ರಗಳನ್ನ ವಿಫಲಗೊಳಿಸಿ ಭೂಮಿಯನ್ನ ಸತ್ಯಯುಗಕ್ಕೆ ಕರೆದುಕೊಂಡು ಹೋಗುವ ಕೆಲಸವನ್ನು ಮಾಡುತ್ತಲೇ ಇದ್ದಾರೆ.